ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು Dr Sreevatsa Nadig ಅಂತ. ನಾನು ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಹಿರಿಯ ಹೃದಯ ಹೃದಯ ರೋಗತಜ್ಞನಾಗಿ, ಅಂದರೆ ಕಾರ್ಡಿಯಾಲಜಿಸ್ಟ್ ಆಗಿ ಕಳೆದ ಒಂದು ದಶಕದಿಂದ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಈ ಯೂಟ್ಯೂಬ್ ಸರಣಿ ಕಾರ್ಯಕ್ರಮದಲ್ಲಿ ನಾನು ಆರೋಗ್ಯವಂತ ಹೃದಯಕ್ಕೆ ಆರು ಸೂತ್ರಗಳು ಅನ್ನೋ ಒಂದು ಹೆಡ್ಡಿಂಗ್ನಲ್ಲಿ ಕೆಲವು ವಿಷಯಗಳನ್ನು, ಮುಖ್ಯವಾದ ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಯಾವುದು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆಯೋ ಅಂಥ ವಿಷಯಗಳನ್ನು ಮಾತ್ರ ನಿಮ್ಮ ಮುಂದೆ ಹೇಳೋದ್ರಿಂದ ಇದು ಸರಳ ಸೂತ್ರಗಳು ಅನ್ನೋಕ್ಕಿಂತ ಆರೋಗ್ಯವಂತ ಹೃದಯಕ್ಕೆ ಆರು ಸೂತ್ರಗಳು ಅನ್ನುವ ಒಂದು ಶೀರ್ಷಿಕೆಯೊಂದಿಗೆ ನಾನು ಶುರು ಮಾಡ್ತಾ ಇದ್ದೇನೆ. ಈ ಆರು ಸೂತ್ರಗಳಲ್ಲಿ ಮೊಟ್ಟ ಮೊದಲನೆಯದಾಗಿ ವಿಚಾರ ಮಾಡಬೇಕಾಗಿರೋದು ವ್ಯಾಯಾಮ ಅಥವಾ ಎಕ್ಸಸೈಸ್, ದೈಹಿಕ ಚಟುವಟಿಕೆಗಳು. ಎರಡನೆಯದು ನಮ್ಮ ಆಹಾರ ಪದ್ಧತಿ, ಡಯಟ್ ಅಂತ ಏನು ಕರಿತೀವಿ ಅದು ಎರಡನೇದು. ಮೂರನೆಯದು ಮಾನಸಿಕ ಸ್ಥಿಮಿರತೆ, ಎಮೋಷನಲ್ ಹೆಲ್ತ್ ಹಾಗೂ ಸ್ಲೀಪ್, ನಿದ್ರೆ, ಇದು ಮೂರನೆಯದು. ನಾಲ್ಕನೆಯದು ನಮ್ಮ ದುಶ್ಚಟಗಳಿಂದ ಯಾವ ರೀತಿ ಹೃದಯದ ಮೇಲೆ ಪರಿಣಾಮ ಆಗುತ್ತೆ ಅನ್ನೋದು ಇದು ನಾಲ್ಕನೆಯದು. ಐದನೆಯದು ಸ್ಕ್ರೀನಿಂಗ್ ಟೆಸ್ಟ್, ಯಾವ ರೀತಿ ಟೆಸ್ಟ್ಗಳನ್ನು ಮಾಡೋದ್ರಿಂದ ಹೃದಯದ ಕಾಯಿಲೆಗಳನ್ನು ಮೊದಲಿಗೆ ಪತ್ತೆ ಹಚ್ಚಬಹುದು, ಯಾವುದೆಲ್ಲ ಮುಖ್ಯವಾದ ಟೆಸ್ಟ್ಗಳನ್ನು ನಾವು ಮಾಡಬೇಕು, ಇ ಸಿ ಜಿ, ಎಕೋ ಅಂದ್ರೇನು, ಸಿ ಟಿ ಅಂದ್ರೇನು, ಸೊ ಇದ್ರ ಬಗ್ಗೆ ಮಾತಾಡೋಣ. ಕಡೆಯದಾಗಿ ನಿಮಗೆ ಆಲ್ರೆಡಿ ಕೆಲವು ಡಿಸೀಸಸ್ ಇದ್ದರೆ, ಉದಾಹರಣೆಗೆ ಬಿ ಪಿ, ಶುಗರು, ಹೈ ಕೊಲೆಸ್ಟ್ರಾಲ್ಗಳಿದ್ದರೆ ಇದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ಮತ್ತು ಯಾವುದಾದ್ರೂ ಸಪ್ಲಿಮೆಂಟ್ಸ್ಗಳಿದೆಯಾ ಪ್ರಿವೆನ್ಷನ್ ಮಾಡಲಿಕ್ಕೆ. ಸೊ ಈ ಆರು ಹೆಡ್ಡಿಂಗ್ಸಲ್ಲಿ ನಾನು ಈ ವಿಷಯಗಳನ್ನು ಸರಳವಾದ ಕನ್ನಡದಲ್ಲಿ ಹೇಳಲಿಕ್ಕೆ ಇಷ್ಟ ಪ್ರಯತ್ನ ಪಡ್ತೇನೆ. ಸೊ ಯಾಕೆ ನಾನು ವ್ಯಾಯಾಮವನ್ನು ಫಸ್ಟ್ ಮೊದಲನೇ ಟಾಪಿಕ್ ಆಗಿ ತೆಗೆದುಕೊಂಡಿದ್ದೀನಿ, ಆಹಾರ ಪದ್ಧತಿ ಅಲ್ಲ ಅಂತ ನೀವು ಅನ್ಕೋಬೋದು. ಆಹಾರ ಪದ್ಧತಿ ಮುಖ್ಯವಾದರೂ ಸಹ ಯಾಕೆ ಎಕ್ಸಸೈಸನ್ನು ನಾನು first, exercise it is the best longevity drug. ಅಂದರೆ ನಿಮ್ಮ ದೇಹದ ಒಂದು ಆಯುಷ್ಯವನ್ನು ಹೆಚ್ಚಿಸಲಿಕ್ಕೆ ಏನಾದರೂ ಒಂದು ಮೆಡಿಸಿನ್ ಅಂತ ಇದ್ದರೆ ಅದಕ್ಕೆ best exercise is best treatment is exercise ಅಥವಾ ಒಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ಸೊ ಎಕ್ಸಸೈಸ್ ನಮ್ಮ ಮೊದಲನೆಯ ಟಾಪಿಕ್ಕು. ಈ ಎಕ್ಸಸೈಸಸ್ಸಲ್ಲಿ ನಾವು ಯಾವ ರೀತಿ ಹೃದಯಕ್ಕೆ ಆರೋಗ್ಯಕರವಾದ ವ್ಯಾಯಾಮಗಳನ್ನ ಮಾಡೋದ್ರಿಂದ ಹೃದಯದ ಕಾಯಿಲೆಗಳನ್ನ ತಡೆಗಟ್ಟಬಹುದು ಅನ್ನೋ ವಿಷಯವನ್ನು ಮೊದಲನೇದಾಗಿ ನಾವು ಚರ್ಚಿಸೋಣ. ಇದು ಒಂದು ಸರಣಿ ರೂಪದಲ್ಲಿ ಬರೋ ಕಾರ್ಯಕ್ರಮ ಆದ್ರಿಂದ ಒಂದೊಂದು ವಿಷಯವನ್ನೇ ನಾನು ಸ್ಪ್ಲಿಟ್ ಮಾಡಿಕೊಂಡು ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಮೊದಲನೆಯದಾಗಿ ವ್ಯಾಯಾಮ ಅಥವಾ ಎಕ್ಸಸೈಸ್.
ಎಕ್ಸಸೈಸಸ್ನ ನಾವು ಬೇಸಿಕಲಿ ಮೂರು ವಿಧಾನಗಳಾಗಿ ವಿಂಗಡಿಸ್ಬೋದಾಗತ್ತೆ. ಮೊದಲನೇದಾಗಿ ಏರೋಬಿಕ್ ಎಕ್ಸಸೈಸ್ ಅಥವಾ ಕಾರ್ಡಿಯೋ ಎಕ್ಸಸೈಸಸ್ ಅಂತ ಹೇಳ್ಬೋದು. ಎರಡನೆಯದು ಸ್ಟ್ರೆಂಥನಿಂಗ್ ಎಕ್ಸಸೈಸಸ್, ಅಂದರೆ ದೇಹದ ನಿಮ್ಮ ದ್ರಾ ದೇಹದಾರ್ಢ್ಯತೆಯನ್ನು ಬೆಳೆಸುವಂಥ, ಮಸಲ್ಸ್ ಬಿಲ್ಡಿಂಗ್ ಮಾಡುವಂಥ ಎಕ್ಸಸೈಸಸ್. ಮೂರನೇದು ಸ್ಟೆಬಿಲಿಟಿ ಎಕ್ಸಸೈಸಸ್. ಸೊ ಈ ಮೂರು ವಿಧಾನಗಳನ್ನು ನೀವು ಮೊದಲು ಅರ್ಥ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಕಾರ್ಡಿಯೋ ಎಕ್ಸಸೈಸಸ್. ಈ ಕಾರ್ಡಿಯೋ ಎಕ್ಸಸೈಸ್ ಮಾಡುವಾಗ ನಮ್ಮ ಹೃದಯದ ಗತಿ ಅಥವಾ ಹಾರ್ಟ್ ರೇಟ್ ಅನ್ನೋದೇನಿರುತ್ತೆ ಅದು ಹೆಚ್ಚಿಗೆ ಆಗುತ್ತೆ, ಉಸಿರಾಡುವ ಗತಿ ಕೂಡ ಹೆಚ್ಚಿಗೆ ಆಗುತ್ತೆ. ಇದನ್ನ ಕಾರ್ಡಿಯೋ ಎಕ್ಸಸೈಸ್ ಅಥವಾ ಏರೋಬಿಕ್ ಎಕ್ಸಸೈಸ್ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆಗಳಂತಂದ್ರೆ ಸಿಂಪಲ್ ವಾಕಿಂಗ್, ರನ್ನಿಂಗ್, ಸೈಕ್ಲಿಂಗ್ ಅಥವಾ ಹಿಟ್ ಹೈ ಇಂಟೆನ್ಸಿಟಿ ಟ್ರೈನಿಂಗ್ ಅಥವಾ ನೀವು ಟ್ರೆಡ್ಮಿಲ್ ಮೇಲೆ ರನ್ ಮಾಡುವಂಥದ್ದು, ಎಲೆಪ್ಟಿಕಲ್ಲು, ಇವೆಲ್ಲನ್ನೆಲ್ಲ ನಾವು ಕಾರ್ಡಿಯೋ ಎಕ್ಸಸೈಸ್ ಅಂತ ಕರಿತೀವಿ. ಈ ಕಾರ್ಡಿಯೋ ಎಕ್ಸಸೈಸಸ್ಸು ನಾನು ಹೇಳಿದ ಹಾಗೆ ಮಸಲ್ ಬಿಲ್ಡಿಂಗಿಗೆ ಹೆಲ್ಪ್ ಆಗೋದಿಲ್ಲ, ಬಟ್ ಮೇನ್ಲಿ ನಿಮ್ಮ ಹೃದಯದ ಆರೋಗ್ಯಕ್ಕೆ ಇವು ಬಹಳ ಅನುಕೂಲಕಾರಿಯಾದಂಥವು. ಎರಡನೆಯದಾಗಿ muscle building exercises. Muscle building ಅಂತಂದ್ರೆ ನಿಮ್ಮ ಮಸಲ್ಸ್ನ ಸ್ನಾಯುಗಳನ್ನು ಹೆಚ್ಚು ಸ್ಟ್ರೆಂಥನ್ ಮಾಡಲಿಕ್ಕೆ ಮಾಡುವಂಥ ಎಕ್ಸಸೈಸಸ್. ಮೂರನೆಯದು ಸ್ಟೆಬಿಲಿಟಿ. ಅಂದರೆ ನಿಮಗೆ ಗೊತ್ತಿರ್ಬೋದು, ವಯಸ್ಸಾಗ್ತಾ ಆಗ್ತಾ ನಮಗೆ ಬ್ಯಾಲೆನ್ಸ್ ತಪ್ಪಲಿಕ್ಕೆ ಶುರು ಆಗುತ್ತೆ. ಎಷ್ಟೊಂದು ಜನ ಪೇಷಂಟ್ಗಳು ಅವರಿಗೆ ಬಿ ಪಿ ಶುಗರ್ ಏನಿಲ್ಲ ಅಂದರೂ ಈ ಬ್ಯಾಲೆನ್ಸ್ ಇಲ್ಲದೆ ಇರೋ ಕಾರಣದಿಂದ ಜಾ ಜಾರಿ ಬಿದ್ದು ಅದರ ಪರಿಣಾಮವಾಗಿ ಅದರಿಂದ ಆಗುವಂಥ consequences, for example head injury ಅಥವಾ ತಲೆಗೆ ಪೆಟ್ಟು ಬಿದ್ದರು ಅದು ರಕ್ತಸ್ರಾವ ಆಗಿ ಅದರಿಂದ ಆಗುವಂಥ ತೊಂದರೆಗಳಿಗೀಡಾಗ್ತಾರೆ. ಸೊ ಈ ಮೂರು ಉದ್ದೇಶಗಳನ್ನು ನಾವು ಮೇಂಟೈನ್ ಮಾಡಬೇಕು. ಒಂದು ಕಾರ್ಡಿಯೋ, ಎರಡನೆಯದು ಮಸಲ್ ಬಿಲ್ಡಿಂಗ್, ಮೂರನೆಯದು ಸ್ಟೆಬಿಲಿಟಿ. ಸೊ ಈ ಕಾರ್ಡಿಯೋ ಎಕ್ಸಸೈಸಸ್ ಎಲ್ಲ ನಾವು ಮೊಟ್ಟೆ ಮೊದಲನೇದಾಗಿ ಡಿಸ್ಕಸ್ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಕಾರ್ಡಿಯೋ ಎಕ್ಸಸೈಸ್ ಅಲ್ಲಿ ಅತ್ಯಂತ ಸಿಂಪಲ್ ಎಕ್ಸಸೈಸ್, ಅತ್ಯಂತ ಸರಳವಾದ ವ್ಯಾಯಾಮ ಅಂತಂದ್ರೆ ವಾಕಿಂಗ್. ಈ ವಾಕಿಂಗ್ ವಿಷಯಕ್ಕೆ ಬಂದಾಗ ವಾಕಿಂಗ್ ಹೆಂಗ್ ಮಾಡೋದು, ನಡೆಯೋದು ಹೆಂಗೆ, ಇದೆಂತ ಸಿಂಪಲ್ ಪ್ರಶ್ನೆ ಅಂತ ಅನ್ಕೋಬೋದು ನೀವು. ಅಂದ್ರೆ ವಾಕಿಂಗ್ ಏನು, ವಾಕಿಂಗ್ ಯಾರು ಬೇಕಾದ್ರೂ ಮಾಡ್ಬೋದು ಅಂತ ಇರ್ಬೋದು. ಬಟ್ ಆದ್ರೆ ವೈಜ್ಞಾನಿಕವಾಗಿ ವಿಜ್ಞಾನ ಏನು ಹೇಳುತ್ತೆ, ಎಷ್ಟು ವಾಕಿಂಗ್ ಮಾಡಬೇಕು, ಯಾರು ಮಾಡಬೇಕು, ಹೇಗೆ ಮಾಡಬೇಕು, ನೀವು ಆಲ್ರೆಡಿ ವಾಕಿಂಗ್ ಮಾಡ್ತಾ ಇದ್ರೆ ಅದನ್ನ ಒಂಚೂರು ಇಂಟೆನ್ಸಿಫೈ ಮಾಡ್ಕೊಳ್ಳೋದು ಹೇಗೆ. ಸೊ ಈ ವಿಚಾರಗಳನ್ನ ಮೊದಲನೇದಾಗಿ ನಾವು ಡಿಸ್ಕಸ್ ಮಾಡ್ಲಿಕ್ಕೆ ಹೋದ್ರೆ, ಯಾಕೆ ವಾಕಿಂಗ್ ಮಾಡಬೇಕು? ಸಿ, ನಮ್ಮ ದೇಹ ಏನಿದೆ, ನಾವು ಎವಲ್ಯೂಷನ್ ಅಥವಾ ನಾವು ವಿಕಾಸವಾದವನ್ನು ನೋಡಿದ್ರೆ, ಮನುಷ್ಯನ ವಿಕಾಸ ಹೇಗಾಯ್ತು ಅಂತ ನೋಡಿದ್ರೆ, ನಾವೆಲ್ಲ we came from animals, ಏಪ್ಸ್ಗಳಿಂದ, ಅಂದ್ರೆ ವಾನರ ಜಾತಿಯಿಂದ ಬಂದಿಂತವ್ರು, ಅಂದ್ರೆ ಹಂಟರ್ ಗ್ಯಾದರರ್ಸ್ ಆಗಿರೋದು.
ಸೊ ನಾವು ಈ ಇಪ್ಪತ್ತನೇ ಶತಮಾನದಲ್ಲಿ ಕಾರು, ಬೈಕು ಏನೇ ಕಂಡುಹಿಡಿದ್ರು ಸಹ ನಮ್ಮ ಬ್ರೇನು ಅಥವಾ ನಮ್ಮ ದೇಹ ಏನಿದೆ ಅದಿನ್ನೂ ಸಹ ನಾವು ಎರಡು ಲಕ್ಷ ವರ್ಷಗಳ ಹಿಂದೆ ಹೇಗಿತ್ತೋ ಹಾಗೇ ಇರುವಂತ ದೇಹ ಇದು. ಸೊ ನಮ್ಮ ದೇಹ ಮಾಡಿರೋದು, ನಮ್ಮ ಪ್ರಕೃತಿ ನಮ್ಮ ದೇಹವನ್ನ ನಡೆದಾಡ್ಲಿಕ್ಕೆ, ಓಡಾಡ್ಲಿಕ್ಕೆ ಮಾಡಿರುವಂಥದ್ದು. ಸೊ ನಾವು ವಾಕಿಂಗ್ ಮ್ಯಾಂಡೇಟರಿ, ನಡೆದಾಡ್ಲೇಬೇಕು, ನಾವೆಲ್ಲರೂ ಓಡಾಡಬೇಕು, ಭಾರ ಎತ್ತಬೇಕು, ಇದನ್ನೆಲ್ಲ ಮಾಡಲೇಬೇಕು. ಸೊ ವಾಕಿಂಗ್ ಯಾಕೆ ಮಾಡಬೇಕು? ಮೊಟ್ಟ ಮೊದಲನೇದಾಗಿ it is very simple, ಬಹಳ ಸರಳವಾದ ವ್ಯಾಯಾಮ ಅದು. ಈ ಫಾರ್ ಎಕ್ಸಾಂಪಲ್ ರನ್ನಿಂಗ್ ಆಗ್ಬೋದು, ಅಥವಾ ಜಿಮ್ಗೆ ಹೋಗೋದಾಗ್ಬೋದು, ಅಥವಾ ಸೈಕ್ಲಿಂಗ್ ಆಗ್ಬೋದು. ಇದಕ್ಕೆಲ್ಲ ಎಕ್ವಿಪ್ಮೆಂಟ್, ಸಾಧನಗಳು ಬೇಕಾಗುತ್ತೆ. ಕೆಲವು ಕಾಸ್ಟ್ಲಿನೂ ಆಗ್ತದೆ, ಅದು ಎಲ್ಲರ ಕೈಲೂ ಅಫೋರ್ಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಒಂದು ಸಿಂಪಲ್, ಅದಕ್ಕೆ ಯಾವುದೇ ರೀತಿ ನಿಮಗೆ ಫ್ಲಾಶಿ ಎಕ್ವಿಪ್ಮೆಂಟ್ಸ್ ಬೇಕಾಗೋದಿಲ್ಲ. ನಾಟ್ ಮೊನ್ನೆ ಎರಡನೇದು, ಎಲ್ರಿಗೂ ರನ್ನಿಂಗ್ ಮಾಡೋಕ್ಕಾದ್ರಿ ಅಥವಾ ಇದಕ್ಕೆ ಜಿಮ್ಗೆ ಹೋಗುವಂಥ ಅವಕಾಶ ಇಲ್ಲದೆ ಇರ್ಬೋದು. ಎಸ್ಪೆಷಲಿ ವಯಸ್ಸಾದವರಿಗೆ ಅಥವಾ ಈ ಹಾರ್ಟ್ ಕಾಯಿಲೆಗಳಿಂದ ಬಳಲ್ತಾ ಇರೋರಿಗೆ ಅಥವಾ ಡಿಸ್ಕ್ ಪ್ರಾಬ್ಲಮ್ ಇರೋರಿಗೆ ಅಥವಾ ನೀ ಪ್ರಾಬ್ಲಮ್ ಇರೋರಿಗೆ, ಇಂಥವರಿಗೆ walking is a good exercise. So walking ಮಾಡೋದ್ರಿಂದ ಯಾವ ಯಾವ ರೀತಿ ಬೆನ್ ಅನುಕೂಲಗಳಾಗ್ತವೆ? ವಾ ಸಿಂಪಲ್ ವಾಕಿಂಗ್, ಎಷ್ಟೊಂದು ಸರಿ ವೆರಿ ನಾರ್ಮಲ್ ಬ್ರಿಸ್ಕ್ ವಾಕಿಂಗ್ ಮಾಡೋದ್ರಿಂದ ಬ್ಲಡ್ ಪ್ರೆಷರು ಆರಿಂದ ಎಂಟು ಪಾಯಿಂಟ್ ಆಟೋಮ್ಯಾಟಿಕಲಿ ಕಡಿಮೆ ಆಗ್ತದೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಥವಾ ಏನು ಶುಗರ್, ಪ್ರೀ ಡಯಾಬಿಟಿಸ್ ಇರೋ ಪೇಷಂಟ್ಸ್ಗೆ ವಾಕಿಂಗ್ ಮಾಡೋದ್ರಿಂದ ಶುಗರ್ ಅನ್ನ ಕಂಟ್ರೋಲ್, ಡಯಾಬಿಟಿಸ್ ಆಲ್ರೆಡಿ ಇರೋರಿಗೆ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಅಲ್ಲದೆ ಪ್ರೀ ಡಯಾಬಿಟಿಸ್ ಇರೋರಿಗೆ ಡಯಾಬಿಟಿಸ್ ರಿವರ್ಸಲ್ ಕೂಡ ಮಾಡ್ಕೋಬಹುದು. ನಿಮ್ಮ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ ಮಾಡ್ಬೋದು. ನಿಮ್ಮ ಹಾರ್ಟಿನ ಒಂದು ಎಫಿಷಿಯನ್ಸಿ ಏನಿದೆ ಅದನ್ನ ಇಂಪ್ರೂವ್ ಮಾಡ್ಕೋಬಹುದು. ಸೊ ಈ ವಾಕಿಂಗ್ ಅನ್ನೋದು ಮಲ್ಟಿಟ್ಯೂಡ್ ಆಫ್ ಬೆನಿಫಿಟ್ಸ್. ಇದಷ್ಟೇ ಅಲ್ಲದೆ, ಬರೀ ದೈಹಿಕ ಅಲ್ಲದೆ ಮಾನಸಿಕವಾಗಿಯೂ ಸಹ ನೀವು ವಾಕಿಂಗ್ ಮಾಡಿದಾಗ ಹ್ಯಾಪಿ ಹಾರ್ಮೋನ್ಸ್ ಅಥವಾ ಡೋಪಮೀನ್ ಅನ್ನೋದು ಏನಿರುತ್ತೆ ಅದು ರಿಲೀಸ್ ಮಾಡುತ್ತೆ. ಸೊ ಅದು ಮಾಡೋದ್ರಿಂದ ನಿಮ್ಮ ಮಾನಸಿಕ ಆರೋಗ್ಯ ಕೂಡ ಬಹಳ ಉತ್ತಮವಾಗಿರುತ್ತೆ. So walking is a wonderful exercise for everyone. ವಯಸ್ಸಾದವರಾಗ್ಬೋದು, ಚಿಕ್ಕ ಯುವಕರಲ್ಲಾಗ್ಬೋದು ಅಥವಾ ಮಧ್ಯವಯಸ್ಕರಲ್ಲಾಗ್ಬೋದು. ಸೊ ಎಲ್ರಿಗೂ walking is a very good exercise, very minimal effort and injury, ಯಾವುದೇ ರೀತಿ ಎಕ್ವಿಪ್ಮೆಂಟ್ಸ್ ಬೇಕಾಗದೆ ಮಾಡ್ಬೋದು. ಸೊ ಯಾರೆಲ್ಲ ಮಾಡ್ಬೋದು? ಸಾಮಾನ್ಯವಾಗಿ ಹೊಸದಾಗಿ ಒಂದು ಎಕ್ಸಸೈಸ್ ಪ್ರೋಗ್ರಾಮ್ನ ಶುರು ಮಾಡ್ತಾ ಇರುವಂಥವ್ರು, ಮಧ್ಯವಯಸ್ಕರು, ಇದುವರೆಗೂ ಎಕ್ಸಸೈಸೇ ಮಾಡಿಲ್ಲ ಅಂಥವ್ರು ಸಾಮಾನ್ಯವಾಗಿ ಮ್ಯಾರಥಾನ್ ರನ್ನಿಂಗ್ ಮಾಡಕ್ ಹೋಗೋದು ಅಥವಾ ಲಾಂಗ್ ಡಿಸ್ಟೆನ್ಸ್ ರನ್ನಿಂಗ್ ಮಾಡಕ್ ಹೋಗೋದು, ಇಂಥವನ್ನ ಮಾಡಬಾರ್ದು. ಬಿಗಿನರ್ಸಿಗೆ ಒಳ್ಳೆ ಎಕ್ಸಸೈಸು ವಾಕಿಂಗ್ ಅಂತ ಹೇಳ್ಬೋದು. ಶುಗರ್, ಬಿ ಪಿ ಇರೋ ಪೇಷಂಟ್ಸ್ಗಳು, ಏಜ್ ಆಗಿರೋ ಪೇಷಂಟ್ಸ್ಗಳು, ಮಸಲ್ ಮಾಸ್ ಇಲ್ಲದೆ ಇರುವಂಥ ಪೇಷಂಟ್ಗಳು, ಕ್ಯಾನ್ಸರ್ ಪೇಷಂಟ್ಸ್ಗಳು, ಸೊ ಎಲ್ಲರಿಗೂ ಸಹ ಈ ವಾಕಿಂಗ್ ಅನ್ನೋದು ತುಂಬಾ ಬೆನಿಫಿಷಿಯಲ್ ಆಗಿರುತ್ತದೆ. ಸೊ ವಾಕಿಂಗ್ ಅನ್ನ ನೀವು ಶುರು ಮಾಡುವಾಗ ಹೇಗೆ ಮಾಡಬೇಕು, ಎಷ್ಟು ಸ್ಟೆಪ್ಸ್ ಮಾಡಬೇಕು ಅಂತ. ಸೊ ವಾಕಿಂಗ್ ವಿಷಯ ಬಂದಾಗ ಎರಡು ಮೂರು ವಿಷಯಗಳನ್ನ ನಾವು ಕರೆಕ್ಟಾಗಿ ವಾಕ್ ಮಾಡೋದು ಹೇಗೆ ಅಂತ ಅರ್ಥಕೋಬೇಕಾಗತ್ತೆ. ಮೊದಲನೇದಾಗಿ ಪೇಸ್. ಪೇಸ್ ಅಂದ್ರೆ ನೀವು ಎಷ್ಟು ಸ್ಪೀಡಾಗಿ ನಡಿಬೇಕು ಅಂತ. ಸುಮ್ಮನೆ ನಾವು ನಿಧಾನಕ್ಕೆ ಮಾತಾಡ್ಕೊಂಡು ಓಡಾಡ್ಕೊಂಡು ನಡೆಯೋದನ್ನ ಸ್ಟ್ರಾಲ್ ಅಂತ ಕರಿತೀವಿ. ಅದರಲ್ಲಿ ನಿಮ್ಮ ಹೃದಯದ ಗತಿ ಜಾಸ್ತಿ ಆಗಲ್ಲ. ಪಲ್ಸ್ ರೇಟ್ ಏನಿದೆ ಅದು ಬೇಸ್ ಲೈನಲ್ಲಿ ಎಷ್ಟಿರುತ್ತೋ ಅದಕ್ಕಿಂತ ಒಂಚೂರು ಹೆಚ್ಚಿಗೆ ಆಗುತ್ತೆ. ಬಟ್ ಅದಕ್ಕೆ ಹಾರ್ಟ್ ಮೇಲೆ ಅದಕ್ಕೆ ಒಂಚೂರು ಎಫೆಕ್ಟ್ ಬರಬೇಕು, ಬಿ ಪಿ ಶುಗರ್ ಅನ್ನು ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಬ್ರಿಸ್ಕ್ ವಾಕ್ ಮಾಡಬೇಕಾಗತ್ತೆ. ಬ್ರಿಸ್ಕ್ ವಾಕ್ ಅನ್ನೋದು ಹೇಗೆ ಅಂತಂದ್ರೆ ನಾವು ಸ್ಪೀಡ್ ಆಗಿ ನಡಿಬೇಕು. ಸ್ಪೀಡ್ ಆಗಿ ನಡಿಬೇಕು ಅಂತಂದ್ರೆ ಕಾನ್ವರ್ಸೇಷನಲ್ ಪೇಸ್ ಅಂತ ಕರಿತೀವಿ. ಅಂದ್ರೆ ಸುಲಭವಾಗಿ ಮಾತನಾಡುವಷ್ಟು, ನಮಗೆ ಮಾತಾಡುವಷ್ಟು, ಸ್ವಲ್ಪ ಏದುಸಿರು ಬಿಟ್ಕೊಂಡು ಮಾತಾಡಿದಾಗ ಹೇಗೆ ಮಾತಾಡ್ತೀವಲ್ಲ ಆ ರೀತಿ ಮಾತಾಡೋ ಸ್ಪೀಡಲ್ಲಿ ಇರಬೇಕು. This is called conversational pace ಅಂತ. ಅದೇ you should not be able to sing, ಅಂದ್ರೆ ಹಾಡು ಹೇಳಕ್ ಆಗ್ಬಾರ್ದು. ಈಗ ಹಾಡು ಹೇಳಲಿಕ್ಕೆ ನಮ್ಗೆ ಎಷ್ಟು ಎಫರ್ಟ್ ಬೇಕು ಅಷ್ಟು ಹಾಡು ಹೇಳಕ್ ಆಗ್ಬಾರ್ದು. ಬಟ್ ಕಾನ್ವರ್ಸೇಷನಲ್ ಪೇಸ್ ಅಲ್ಲೇ ನಡೆಯುವಷ್ಟು ಶಕ್ತಿ ಇರಬೇಕು. That is a good. ಅಂದ್ರೆ ಓಡಾಡುವಾಗ ನಿಮಗೆ ಮಾತಾಡುವಷ್ಟು ಶಕ್ತಿ ಇರಬೇಕು. ಏದುಸಿರು ಬಿಟ್ಕೊಂಡು ಸ್ವಲ್ಪ ಮಾತಾಡಿದಾಗ ಹೇಗೆ ಮಾತಾಡ್ತೀವೋ, ಆದ್ರೆ ಹಾಡು ಹೇಳುವಷ್ಟು not able to sing. So this should this is a typical best way to assess. ಸ್ವಲ್ಪ ನೀವು ಟೆಕ್ನಿಕಲ್ ಆಗಿ ಅದನ್ನ ಅರ್ಥಕೋಬೇಕು ಅಂತಂದ್ರೆ, ಸಾಮಾನ್ಯವಾಗಿ ನಿಮ್ಮ ನಾಡಿ ಬಡ್ತಾ is a very good marker. ನಿಮ್ಮ ಪಲ್ಸ್ ರೇಟ್, ನಿಮ್ಮ ಈಗ ಎಲ್ಲ ಕಡೆ ಸಿಂಪ್ ಸ್ಮಾರ್ಟ್ ವಾಚಸ್ ಬರ್ತದೆ. ಸ್ಮಾರ್ಟ್ ವಾಚಸ್ ಇಂದ ನೋಡ್ಕೊಂಡಾಗ ನಿಮ್ಮ ಹೃದಯದ ಗತಿ ಅಥವಾ ಪಲ್ಸ್ ರೇಟ್ನ ಹೇಳುತ್ತದು. ಸೊ ನಿಮ್ಮ ಪಲ್ಸ್ ರೇಟ್ ಎಷ್ಟಿರ್ಬೇಕು ಅಂದ್ರೆ ಅಂದಾಜು ಅಂದಾಜು ನೂರೆಂಬತ್ತು ಮೈನಸ್ ನಿಮ್ಮ ಏಜ್. ಫಾರ್ ಎಕ್ಸಾಂಪಲ್, ನೀವು ಐವತ್ತು ವರ್ಷ ತೋರಿದ್ದೀರಾ ಅಂತಂದ್ರೆ ನೂರೆಂಬತ್ತು ಮೈನಸ್ ಐವತ್ತು ಅಂತಂದ್ರೆ ನೂರ ಇಪ್ಪತ್ತರಿಂದ ನೂರ ಮೂವತ್ತರ ಹತ್ತತ್ರ ಹೋಗ್ಬೇಕು. ಇಪ್ಪತ್ತು ನೂರ ಮೂವತ್ತು ರೇಂಜಲ್ಲಿ ಪಲ್ಸ್ ರೇಟ್ ಇರಬೇಕು ನೀವು ವಾಕ್ ಮಾಡೋ ಟೈಮಲ್ಲಿ. ಸೊ ಆ ಹಾರ್ಟ್ ರೇಟ್ ಅದನ್ನು ನೋಡಿಕೊಂಡು ಸಹ ಮಾಡ್ಬೋದು. ವಾಕಿಂಗ್ ಎಷ್ಟು ಮಾಡಬೇಕು ಡಾಕ್ಟ್ರೆ ಅಂತ ಕೇಳ್ತಾರೆ ಸಾಮಾನ್ಯವಾಗಿ. ಸೊ ಈ ವಾಕಿಂಗ್ ಅಥವಾ ಯಾವುದೇ ಎಕ್ಸಸೈಸ್ ಅಲ್ಲಿ it is not the intensity but consistency. ಅಂದ್ರೆ ನೀವು ದಿನ ದಿನಾಗ್ಲೂ ಮಾಡಬೇಕು ಅಥವಾ ವಾರಕ್ಕೆ ಐದು ದಿನ ಮಾಡಬೇಕು. ಮಿನಿಮಮ್ ಮೂವತ್ತು ನಿಮಿಷ ಮಾಡಬೇಕು, ಮೂವತ್ತರಿಂದ ನಲವತ್ತು ನಿಮಿಷ ಮಾಡಬೇಕು. ಅದಕ್ಕಿಂತ ಒಂಚೂರು ಜಾಸ್ತಿ ಒನ್ ಅವರ್ ಮಾಡಿದ್ರು ಏನು ನುಕ್ಸಾನ ಏನಿಲ್ಲ. ಸೊ ಜಾಸ್ತಿ ಮಾಡಿದ್ರು ಒಳ್ಳೇದೇ, ಅಟ್ಲೀಸ್ಟ್ ಮೂವತ್ತು ನಿಮಿಷ ಮಾಡಬೇಕು. ವಾರಕ್ಕೆ ನೂರೈವತ್ತರಿಂದ ನೂರೆಂಬತ್ತು ನಿಮಿಷ ಮಾಡಬೇಕು. ಅಂದ್ರೆ ವಾರಕ್ಕೆ ಐದು ದಿನನಾದ್ರೂ ಮೂವತ್ತು ನಿಮಿಷ ವಾಕ್ ಮಾಡಬೇಕು. ವಾಕ್ ಮಾಡುವಾಗ, ನಡೆದಾಡುವಾಗ, ವಾಕ್ ಮಾಡುವಾಗ ನಿಮ್ಮ ಪೋಸ್ಚರ್ ಏನಿದೆ ಸ್ಟ್ರೇಟ್ ಅಪ್ ಆಗಿರ್ಬೇಕು. ವಾ ಎಷ್ಟೊಂದು ಜನ ಮೊಬೈಲ್ ನೋಡ್ಕೊಂಡು ವಾಕ್ ಮಾಡ್ತಾರೆ, ಅದನ್ನ ಮಾಡಲೇಬಾರ್ದು. ಯಾಕಂದ್ರೆ ಅದು ನಿಮ್ಮ ಸರ್ವೈಕಲ್ ಸ್ಪೈನ್ ಏನಿದೆ, ಸ್ಪೈನಲ್ ಕಾರ್ಡ್ ಮೇಲೆ ಅದು ಪ್ರೆಷರ್ ಕೊಡ್ತದೆ. ಸೊ ವಾಕ್ ಮಾಡುವಾಗ ಅಪ್ರೈಟ್ ಪೋಸ್ಚರ್ ಇರಬೇಕು, ಶೋಲ್ಡರ್ ರಿಲ್ಯಾಕ್ಸ್ಡ್ ಆಗಿರಬೇಕು. ವಾಕ್ ಮಾಡುವಾಗ ಸ್ಟ್ರೇಟ್ ಲುಕಿಂಗ್ ಅಹೆಡ್, ಅಂದ್ರೆ ಮುಂದೆ ನೋಡ್ಕೊಳ್ತಾ ವಾಕ್ ಮಾಡಬೇಕು. ಮೊಬೈಲ್ ನೋಡ್ಕೊಂಡು ಕೆಳಗಡೆ ಎಲ್ಲೋ ನೋಡ್ಕೊಂಡು ನಡಿಬಾರ್ದು. ಮೇಲ್ ನೋಡ್ಕೊಂಡು ರನ್ನಿಂಗ್ ಮಾಡಬೇಕು, ಎಸ್ಪೆಷಲಿ ಮೇಲ್ ನೋಡ್ಕೊಂಡು ಕೆಳಗೆ ನೋಡ್ಕೊಂಡು ನಡಿಬಾರ್ದು. You should be looking at infinity, ಅಂದ್ರೆ ಮುಂದೆ ಮುಂದಿನ ಅನಂತದ ಕಡೆಗೆ ನೋಡ್ಕೊಂಡು ವಾಕ್ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ವಾಕ್ ಮಾಡ್ಬೇಕಾದ್ರೆ ಫುಟ್ವೇರು ಅಷ್ಟೇ, ಎಷ್ಟೊಂದು ಸರಿ ಏಜ್ ಆಗಿರೋ ಪೇಷಂಟ್ಸ್ ತುಂಬಾ ಮ್ಯಾಟರ್ ಆಗುತ್ತೆ. ಆರ್ಥರೈಟಿಸ್ ಇರೋ ಪೇಷಂಟ್ಗಳಾಗ್ಬೋದು, ಅಥವಾ ನೀ ಪ್ರಾಬ್ಲಮ್ ಇರೋದು, ಸ್ಪಾಂಡಿಲೈಟಿಸ್ ಇರೋ ಪ್ರಾಬ್ಲಮ್ಗಳಾಗ್ಬೋದು. ಇವರಿಗೆಲ್ಲ ಏನಂತ ಹೇಳಿದ್ರೆ ಒಳ್ಳೆ ಕಂಫರ್ಟಬಲ್ ಶೂಸ್ ತಗೊಳ್ಳಿ. ತುಂಬಾ ಎಕ್ಸ್ಪೆನ್ಸಿವ್ ಶೂಸ್ ಆಗ್ಬೇಕಂತ ಏನಿಲ್ಲ, ಬಟ್ ಯಾವಾಗಲೂ ಶೂ ಹಾಕೊಂಡು ವಾಕ್ ಮಾಡೋದು ಒಳ್ಳೇದು. ಡಯಾಬಿಟಿಸ್ ಇರೋ ಪೇಷಂಟ್ಸ್ಗೆ ಎಸ್ಪೆಷಲಿ ಚಪ್ಪಲಿ ಹಾಕೊಂಡು ನಡೆದ್ರೆ ಗಾಯಗಳಾದರೆ ಅದರಿಂದ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಆರರಿಂದ ಎಂಟು ಸಾವಿರ ಸ್ಟೆಪ್ನ ಅಚೀವ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಇದೆಲ್ಲ ನಿಮ್ಗೆ ಆಲ್ರೆಡಿ ಆಗ್ತಾ ಇದೆ, ನಾನು ಇಷ್ಟು ವಾಕ್ ಮಾಡ್ತಾ ಇದ್ದೀನಿ ಡಾಕ್ಟ್ರೇ ಅಂತಂದ್ರೆ, ಇದಕ್ಕೆ ಒಂದು ಸ್ಟೆಪ್ ನೆಕ್ಸ್ಟ್ ಏನು ಮಾಡ್ಬೋದು ಅಂತಂದ್ರೆ, ಒಂಚೂರು ವೆಯ್ಟ್ ಇಟ್ಕೊಂಡು ನಡೆಯೋದು. ಫಾರ್ ಎಕ್ಸಾಂಪಲ್ ಬ್ಯಾಕ್ ಪ್ಯಾಕ್ ಒಂದು ಸ್ವಲ್ಪ ಏನೋ ವೆಯ್ಟ್ ಇಟ್ಕೊಂಡು ನಡೆಯೋದು, ಅಥವಾ ವಾಟರ್ ಬಾಟ್ಲ್ ಒಂದು ಎರಡು ಲೀಟರ್ ವಾಟರ್ ಬಾಟ್ಲ್ ಇಟ್ಕೊಂಡು ನಡೆಯೋದು, ಅಥವಾ ವಾಕಿಂಗ್ ಅಪ್ ಹಿಲ್ ಅಂದರೆ ಸ್ವಲ್ಪ ಏರ್ ಇರುವಂಥ ಕಡೆ ವಾಕಿಂಗ್ ಮಾಡೋದು, ಟ್ರೆಡ್ಮಿಲ್ ಮನೇಲಿ ಟ್ರೆಡ್ಮಿಲ್ ಇದ್ರೆ ಸ್ವಲ್ಪ ಇನ್ಕ್ಲಿನೇಷನ್ ಜಾಸ್ತಿ ಮಾಡ್ಕೊಂಡು ಮಾಡೋದು. ಸೊ ಈ ಇದು ಮಾಡೋದ್ರಿಂದ ಹಾರ್ಟ್ ರೇಟು ಒನ್ ಥರ್ಟಿ ಹತ್ತತ್ರ ರೀಚ್ ಆಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ವಾಕಿಂಗ್ನ ಎಲ್ಲ ಫುಲ್ ಎಫೆಕ್ಟ್ಸ್ನ ನೀವು ತಗೋಬೋದು. ಸೊ ಸಮರಿ ಏನಪ್ಪ, ಇದ್ರ ಸಾರಾಂಶ ಏನಪ್ಪ ಅಂತಂದ್ರೆ, ವಾಕಿಂಗ್ ಅಂತ ಸಿಂಪಲ್ ಎಕ್ಸಸೈಸೇ ಇಲ್ಲ. ಹಾರ್ಟ್ ಪೇಷಂಟ್ಸ್ಗಳಿಗಾಗ್ಬೋದು, ಬಿ ಪಿ ಶುಗರ್ ಇರೋ ಪೇಷಂಟ್ಗಳಿಗೆ ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡಲಿಕ್ಕೆ. ಸೊ ಇದರಂಥ ಒಳ್ಳೆ ಸುಂದರವಾದ ಎಕ್ಸಸೈಸೇ ಇಲ್ಲ. ಓನ್ಲಿ ಥಿಂಗ್ ಅಂತಂದ್ರೆ ವಾಕಿಂಗನ್ನು ಕನ್ಸಿಸ್ಟೆಂಟಾಗಿ ಮಾಡಬೇಕು, ಡೈಲಿ ವಾಕ್ ಮಾಡಬೇಕು, ಕಂಫರ್ಟಬಲ್ ಶೂ ಹಾಕ್ಕೊಂಡು ಮಾಡಬೇಕು, ಆರರಿಂದ ಎಂಟು ಸಾವಿರ ಸ್ಟೆಪ್ಸ್ ಡೈಲಿ ವಾಕ್ ಮಾಡಬೇಕು. ಆಮೇಲೆ ವಾಕ್ ಮಾಡುವಾಗ ಮೊಬೈಲ್ ನೋಡೋದು ಇತ್ಯಾದಿಗಳನ್ನು ಮಾಡಬಾರ್ದು. ಸ್ವಲ್ಪ ಬ್ರಿಸ್ಕ್ ವಾಕಿಂಗ್ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಈ ಅಂಶಗಳನ್ನು ಮನಗಂಡು ವಾಕಿಂಗ್ ಮಾಡಿದ್ರಲ್ಲ, ಸೊ ಮುಂದಿನ ಎಕ್ಸಸೈಸ್ ಯಾವುದು, ರನ್ನಿಂಗ್ ಅಥವಾ ಸೈಕ್ಲಿಂಗ್ ಹೇಗೆ ಮಾಡಬೇಕು, ಅಂದರೆ ಅದರಲ್ಲಿ ವಿ ಒ ಟು ಮ್ಯಾಕ್ಸ್ ಅಂದ್ರೇನು, ಈ ವಿಷಯಗಳನ್ನು ನನ್ನ ಮುಂದಿನ ಸರಣಿಯಲ್ಲಿ, ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ.